ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಮ್ಮನೇಲಿ ಇವತ್ತು ರಾಯರು ಹೇಗೆಲ್ಲ ಇದ್ರು ಗೊತ್ತಾ, ಅದನ್ನು ಇಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೊಬ್ಬರು ನಿನ್ನೆ ಕಮೆಂಟ್ ಮೂಲಕ ಕೇಳಿದರು, ತುಂಬ ಸಾಲ ಬಾಧೆ ಇದೆ, ಅದರಿಂದ ಹೇಗೆ ಹೊರಗಡೆ ಬರೋದು, ಅದಕ್ಕೆ ನನಗೆ ಗೊತ್ತಿರೋ ಅಂತಹ ಹಾಗೆ ಅದನ್ನು ಹೇಳಿದ್ರಿಂದ ನನ್ನ ಜೀವನದಲ್ಲಿ ಎಷ್ಟು ಕಷ್ಟಗಳಿತ್ತು, ಸಾಲಗಳು ತೊಂದರೆ ಆಗಲಿ ಅಥವಾ ಹಣಕಾಸಿನ ಸಮಸ್ಯೆ ಆಗಲಿ, ಅದರಿಂದ ಹೊರಗಡೆ ಬಂದು ಎಷ್ಟು ನೆಮ್ಮದಿಯಾಗಿದ್ದೀನಿ. ಆ ಥರ ನೆಮ್ಮದಿಯಾಗಿರೋದಕ್ಕೆ ಕಾರಣ ಆಗಿರೋಂಥ ಒಂದು ಶ್ಲೋಕ ಇದೆ ರಾಯರದು, ಅದನ್ನು ಹೇಳ್ಕೊಡ್ತೀನಿ. ಅದನ್ನು ನೀವು ಪ್ರತಿನಿತ್ಯ ಮನೇಲಿ ಹೇಳಿದ್ರೆ ಸಾಕು. ಹಾಗೆ ಇನ್ನೊಬ್ಬರು ಕಮೆಂಟ್ ಮೂಲಕ ಕೇಳಿದರು, ನೀವು ಯಾವ್ಯಾವ ಶ್ಲೋಕ ಹೇಳ್ತೀರಾ ಅಂತ, ಅದನ್ನು ಕೂಡ ನಾನು ತಿಳಿಸೋದಕ್ಕೆ ಈ ವಿಡಿಯೋದಲ್ಲಿ ಹೊರಟಿದ್ದೀನಿ. ಇವತ್ತು ಶನಿವಾರ ಇರೋದ್ರಿಂದ ನಮ್ಮ ಮನೆಯವರು ಬೇಗನೆ ಸ್ಕೂಲ್ಗೆ ಹೋಗಬೇಕಿತ್ತು, ಮಾರ್ನಿಂಗ್ ಕ್ಲಾಸ್ಗೆ ಬಂದು ನನ್ನನ್ನು ಡ್ರಾಪ್ ಮಾಡು ಅಂತ ಹೇಳಿದ್ರು. ಸರಿ, ಅಷ್ಟರೊಳಗಡೆ ನಮ್ಮ ಮನೇಲಿ ಪೂಜೆ ಆಗಿ, ನಿನ್ನೆ ರಾಯರು ಕೂಡ ಉಪವಾಸ ಇರ್ತಾರಲ್ವ, ಹಾಗಾಗಿ ಬೆಳಿಗ್ಗೆ ಎದ್ದು ಅವ್ರಿಗೆ ಹೆಸರುಬೇಳೆ ಪೊಂಗಲ್ಲು ನೈವೇದ್ಯ ಮಾಡಿದ್ದೆ. ಪೂಜೆ ಎಲ್ಲ ಮುಗಿಸಿ ನಾನು ನಮ್ಮ ಮನೆಯವ್ರನ್ನ ಡ್ರಾಪ್ ಮಾಡೋಕ್ಕೆ ಹೋಗಬೇಕಾದ್ರೆ ನಾನು ಹೇಳ್ತೀನಿ ರಾಯರಿಗೆ, ರಾಯಪ್ಪ ಹೋಗಿ ಬರ್ತೀನಿ, ಇವ್ರನ್ನ ಡ್ರಾಪ್ ಮಾಡಿಬಿಟ್ಟು ನನ್ನ ಮಗಳು ಮಲಗಿದ್ದಾಳೆ ಅಂತ ಹೇಳಿ ಡೋರ್ ಹಾಕ್ಕೊಂಡು ಹೋಗ್ತೀನಿ. ಮತ್ತು ಅವ್ರನ್ನ ಡ್ರಾಪ್ ಮಾಡಿ ಬರ್ತಾ ನಾನು ಸ್ವಲ್ಪ ಪಿಂಕ್ ಕಲರ್ ಹೂವು ಅಂದರೆ ರಾಯರಿಗೆ ಮಡ್ಸೋದಕ್ಕೆ ತುಂಬ ಇಷ್ಟ. ಇವಾಗ ಏನು ಮಡ್ಸಿದ್ದೀನಿ ಅದನ್ನು ಬೆಳಿಗ್ಗೆ ತಂದಿದ್ದು ತೊಗೊಂಡು ಮನೆಗೆ ಬಂದುಬಿಟ್ಟು ನಾನು ಫ್ರಿಜ್ಜಲ್ಲಿ ಹೂವು ಇಟ್ಬಿಟ್ಟು ರಾಯಪ್ಪ ಬಂದೆ ಅಂತ ದೇವ್ರ ಮನೆ ಹತ್ರ ಬರ್ತೀನಿ ಹೇಳೋದಕ್ಕೆ. ಆವಾಗ ರಾಯರಿಗೆ ಆ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೋಡಿ. ಇಲ್ಲಿ ಒಂದು ರೆಡ್ಡು ಗುಲಾಬಿ ಹೂ ಇಟ್ಟಿರ್ತೀನಿ. ನಾನು ಹೋಗುವಾಗ ಚೆನ್ನಾಗೇ ಇರುತ್ತೆ, ರಾಯಪ್ಪ ನಾನು ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಬೀಗ ಹಾಕಿದಾಗ ಮತ್ತು ನಾನು ಬಂದು ನೋಡೋಷ್ಟ್ರೊಳಗಡೆ ರಾಯರು ಇಲ್ಲಿಂದ ಹಿಂಗೆ ತಿರುಗಿಸ್ಕೊಂಡಿರ್ತಾರೆ. ನಾನು ರಾಯಪ್ಪ ಏನು ಆಶೀರ್ವಾದ ಮಾಡ್ತೀರಾ ನನಗೆ ಅಂತ ಹೇಳಿಬಿಟ್ಟು ಒಂದು ಕಪ್ ಕಾಫಿ ಮಿಕ್ಸ್ ಮಾಡ್ಕೊಂಡು ಬಂದು ರಾಯರ ಮುಂದೆನೇ ಕುತ್ಕೊಂಡು ಕುಡಿತಾ ವಿಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು, ಏನು ರಾಯಪ್ಪ ಮತ್ತೆ ನಂಗೆ ಆಶೀರ್ವಾದ ಮಾಡ್ತೀರಾ, ಇರಿ ನಿಮ್ಗೆ ಇಷ್ಟ ಆಗಿರೋ ಹಾಡು ಹೇಳ್ತೀನಿ ಅಂತ ಹೇಳಿಬಿಟ್ಟು ನೀನು ನಾನು ಒಂದೇ ಏನು ಅಂತ ಒಂದು ಸಾಂಗ್ ಬರುತ್ತೆ ರಾಯರದು, ಆ ಸಾಂಗ್ನ ಹೇಳ್ತಾ ಇದ್ದೆ. ಆವಾಗ ರಾಯರು ಏನು ಮಾಡಿದ್ರು ಅಂದರೆ, ನಿಜ ಯಪ್ಪ ರಾಯಪ್ಪ ಎಷ್ಟು ಚೆನ್ನಾಗೆಲ್ಲ ಅವ್ರ ಇರುವಿಕೆನ ತೋರಿಸ್ಕೊಡ್ತಾರೆ ನನಗೆ ಅಂದರೆ ನಿಜವಾಗ್ಲೂ ಒಂದೊಂದು ಸಲ ಅನಿಸುತ್ತೆ ನಾನು ಪುಣ್ಯ ಮಾಡಿದ್ದೀನಿ ಅಂತ. ನಿಜವಾಗ್ಲೂ ಅದನ್ನು ಬಹಳ ಹೆಮ್ಮೆಯಿಂದ ಹೇಳ್ಕೊತೀನಿ. ನನಗೆ ಒಂದು ಬಾರಿ ಅಲ್ಲ ರಾಯರು, ನಾನು ಎಷ್ಟು ಸಲ ದೇವ್ರ ಮನೆಗೆ ಬರ್ತೀನಿ ಅಷ್ಟು ಸಲನೂ ಅವ್ರ ಇರುವಿಕೆನ ನನಗೆ ತೋರಿಸ್ ಕಳಿಸ್ಕೊಡ್ತಾರೆ ಅಥವಾ ಆಶೀರ್ವಾದ ಮಾಡ್ತಾರೆ ಅಂತಲೇ ತಿಳ್ಕೊಬೋದು. ಹಾಗೆ ಹಾಡು ಹೇಳ್ತಾ ಇರ್ತೀನಿ, ರಾಯರ ಆಶೀರ್ವಾದ ಮಾಡ್ತಾರಲ್ಲ ಅಂತ ಹೇಳಿ. ಆಗ ರಾಯರು ಇಲ್ಲಿಟ್ಟಿರೋ ಹೂನ ಕೆಳಗಡೆ ಬೀಳ್ಸಲ್ಲ, ಈ ತಿರುಗಿಸ್ಕೊಂಡಿರ್ತಾರಲ್ಲ ಅಲ್ಲೇ ಶೇಕ್ ಮಾಡ್ತಾರೆ. ಆ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ. ನೀನು ನಾನು ಒಂದೇ ಏನು, ಹೊನ್ನು ಮಣ್ಣು ಸರಿಸಮವೇನು, ಎಲ್ಲ ಬಲ್ಲ ತಂದೆ ನೀನು, ನಿನಗೀ ಮೌನ ಸರಿಯೇನು, ತಪ್ಪುಗಳನ್ನೇ ಮಾಡುವೆ ನಾನು ತಿಳಿದು ತಿಳಿದು ದಿನವೆಲ್ಲ, ನನಗೆ ಮೊದಲು ಮೊದಲು ಗೊತ್ತಾಗಲ್ಲ, ಏನೋ ಶೇಕ್ ಆದಂಗೆ ಆಯ್ತಲ್ಲ ರಾಯರ ತಲೆ ಹತ್ರ ಅನ್ಕೊತೀನಿ. ಬಟ್ ಆದ್ರೂ ಹಾಡು ಹೇಳ್ತಾ ಇರ್ತೀನಿ, ರಾಯರು ಅದು ಆಶೀರ್ವಾದ ಕೊಡ್ತಾರೆ ಅಂತ ಅಂದ್ಬಿಟ್ಟು ಹಾಡು ಹೇಳ್ತಿರ್ತೀನಿ. ಆದರೆ ಹಾಡು ಮುಗಿದ್ರೂ ರಾಯರು ಆಶೀರ್ವಾದ ಮಾಡಲ್ಲ. ನಾನು ಹೇಳ್ತೀನಿ, ಸರಿ ರಾಯಪ್ಪ, ನಾನು ಹೋದ್ಮೇಲೆ ಕೊಡ್ತೀರಾ, ನನ್ನ ಕಣ್ ತುಂಬ ನೋಡ್ಕೋಬೋದಲ್ವ ನೀವು, ನಾನು ಇರುವಾಗಲೇ ಕೊಟ್ಟರೆ ಅಂತ ಹೇಳ್ಬಿಟ್ಟು ಕೂತ್ಕೊಳ್ತೀನಿ. ಆವಾಗ ಅಲ್ಲಿಂದ ಅಲ್ಲಿ ಬೆಳಗ್ಗೆ ಶೇವಂತಿಗೆ ಹುಟ್ಟಿದ್ದೆ, ಆ್ಯಕ್ಚುಲಿ ಯೆಲ್ಲೋ ಕಲರ್ ಶೇವಂತಿಗೆವನ್ನು ಅಲ್ಲಿಂದ ಈ ದೀಪದಿಂದ ಕೊಟ್ಟರು. ಸರಿ, ಅದನ್ನು ಎತ್ಕೊಂಡು ಆಯಿತು ರಾಯಪ್ಪ, ನಾನಿವಾಗ ಹೊರಡ್ತೀನಿ ಅಂತ ಹೇಳಿ ಹೊರಟೆ ದೇವ್ರ ಮನೆಯಿಂದ. ಮತ್ತೆ ಎಲ್ಲ ಮನೆ ಕೆಲಸ ಮುಗಿಸ್ಕೊಂಡು ಬಂದು ಮಧ್ಯಾಹ್ನ ಇಲ್ಲಿ ಬಂದು ಕೂತ್ಕೊಳ್ತೀನಿ ರಾಯರ ಹತ್ರ. ಆಗಲೂ ಕೂಡ ರಾಯರು ಇಲ್ಲಿ ಏನು ರೆಡ್ ಹೂವಿತ್ತು ಜರುಗಿಸಿಟ್ಕೊಂಡಿದ್ರು, ಅದನ್ನು ಒಂಚೂರು ಕೆಳಗಡೆ ಬೀಳಿಸಿರ್ಲಿಲ್ಲ, ಹಾಗೆ ಇತ್ತು. ನಾನು ಆ ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ. ಮತ್ತು ನಾನು ರಾಯರಿಗೆ ಮಧ್ಯಾಹ್ನ ಅವ್ರ ಜೊತೆ ಏನು ಮಾತಾಡಬೇಕು ಅಥವಾ ಅವ್ರಿಗೇನು ನಾನು ಸೇವೆ ಮಾಡಬೇಕು ಅಂದ್ಕೊಂಡಿರ್ತೀನಿ ಅದನ್ನೆಲ್ಲ ಮಾಡಿ ರಾಯರ ಜೊತೆ ಮತ್ತೆ ಮಾತಾಡ್ತಾ ಇರ್ತೀನಿ. ನಾನು ಇಲ್ಲಿ ನೈವೇದ್ಯ ಮಾಡಿ ಒಂದು ಹೂವು ಇಟ್ಟಿರ್ತೀನಿ, ಇದು ಗುಲಾಬಿ ಹೂವನ್ನ. ನಾನು ಹೇಳ್ತೀನಿ, ಭಗವದ್ಗೀತೆ ಹೇಳಲ್ಲ ರಾಯರೇ, ನೀವೇ ಕೇಳಿ ನಾನು ಹೇಳೋದಕ್ಕಿಂತ. ಮಾತಾಡ್ತಾ ಕೂತಿರ್ಬೇಕಾದ್ರೆ ರಾಯರು ಇಲ್ಲಿರೋ ಹೂವನ್ನ ಎಷ್ಟು ಚೆನ್ನಾಗಿ ಉರುಳಿಸ್ತಾರೆ ಗೊತ್ತಾ. ತುಂಬ ನಾನು ಅನ್ಕೊತೀನಿ ಬೆಳಗ್ಗೆಯಿಂದ ಇಲ್ಲೇ ಇಟ್ಟಿದ್ರಲ್ಲ ಗುಲಾಬಿ ಹೂವನ್ನ, ಸೊ ಅದನ್ನೇ ಕೊಡ್ತಾರೇನೋ ಅಥವಾ ಆಶೀರ್ವಾದ ಮಾಡ್ತಾರೇನೋ ಅಂದ್ಕೊಂಡೆ. ಆದರೆ ನಾವು ಅಂದ್ಕೊಂಡಿರೋದಕ್ಕಿಂತ ಹೆಚ್ಚಾಗಿ ರಾಯರು ಇಲ್ಲಿಟ್ಟಿರೋ ಹೂವನ್ನ ಕೊಡ್ತಾರೆ. ಅಂದರೆ ಅವ್ರ ಇರುವಿಕೆನ ತೋರಿಸ್ಕೊಟ್ರು ಮಧ್ಯಾಹ್ನ. ಅದಾದಮೇಲೆ ಕೂಡ ನಾನು ಕ್ಲಿಪ್ಪಿಂಗಲ್ಲಿ ಇಲ್ಲಿ ವಿಷ್ಣು ಅವ್ರ ಹತ್ರನೂ ಮಾರ್ಕ್ ಮಾಡಿರ್ತೀನಿ ನೋಡಿ. ಒಂದು ಸೇವಂತಿಗೆ ಹೂವು ಬೆಳಿಗ್ಗೆ ಪೂಜೆಲಿ ಇಟ್ಟಿರ್ತೀನಿ, ಅದು ಅದಾಗೆ ಅದಾಗೆ ಟರ್ನ್ ಆಗಿರುತ್ತೆ. ಹಿಂಗೆ ಸ್ಟ್ರೇಟಾಗಿ ಇಟ್ಟಿದ್ರೆ ಹೂವು ಕ್ರಾಸ್ ಆಗಿತ್ತು. ಮಧ್ಯಾಹ್ನ ನಾವು ಮೂರು ಜನ ರಾಯರ ಮುಂದೆನೇ ಕೂತು ಊಟ ಮಾಡ್ತಿರ್ತೀವಿ. ಊಟ ಮಾಡಬೇಕಾದ್ರೆ ವಿಷ್ಣು ಅವ್ರ ತಲೆ ಮೇಲೆ ಇದ್ದಿದ್ದು ಹೂವು ಹಿಂಗಿತ್ತಲ್ಲ ಕ್ರಾಸಾಗಿ, ಅದು ಇನ್ನೊಂಚೂರು ಅಲ್ಗಾಡುತ್ತೆ. ಅವಾಗ ನಾನು ಹೇಳ್ತೀನಿ ನನ್ನ ಮಗಳಿಗೆ, ಮೋಸ್ಟ್ಲಿ ವಿಷ್ಣು ಅವರು ಹೂ ಕೊಡ್ತಾರೆ, ನಮ್ಮ ವೆಂಕಟೇಶ್ವರ ಸ್ವಾಮಿ ನಿಧಿ ವಿಡಿಯೋ ಮಾಡ್ಕೋಬೋದು ಅಂತ ಹೇಳ್ತೀನಿ. ಆವಾಗ ನಾವು ಸುಮ್ಮನೆ ಹಿಂಗೆ ಕ್ಯಾಮ್ರಾ ಆನ್ ಮಾಡಿಬಿಟ್ಟು, ಅವಳಿನ್ನೂ ಊಟ ಸ್ಟಾರ್ಟ್ ಮಾಡಿರಲ್ಲ, ಹಿಂಗೆ ಹಿಡ್ಕೊಳ್ತಾಳೆ. ನೋಡಿದ್ರೆ ನಿಜವಾಗ್ಲೂ ನಮ್ಮ ಶ್ರೀನಿವಾಸ ದೇವರು ಹೂ ಪ್ರಸಾದನ ಕೊಡ್ತಾರೆ ವಿಡಿಯೋಗೆ. ಯಾವಾಗಲೂ ಕೂಡ ನಾನು ವಿಡಿಯೋ ಮಾಡೋದಕ್ಕೂ ಮುಂಚೆ ಅವ್ರಿಗೆ ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ರಾಘವೇಂದ್ರ ಡೈಲಿ ನಾನು ಹಾಡು ಹೇಳ್ತೀನಿ. ಆವಾಗ ಇಲ್ಲಿದೆಯಲ್ಲ ಈ ಹೂಗಳನ್ನ ಚಿಕ್ಕದಾಗಿ ಅಲ್ಗಾಡಿಸ್ತಾರೆ. ಅದು ಒಂದೊಂದು ಸಲ ವಿಡಿಯೋಗೆ ಕಾಣಿಸುತ್ತೆ, ಒಂದೊಂದು ಸಲ ವಿಡಿಯೋ ಕಾಣಿಸಲ್ಲ. ಅದು ನಾನು ಹಾಕಿದ್ರು ನಿಮಗೆ ಕಾಣಿಸಲ್ಲ, ಬಟ್ ನಾನು ಅದನ್ನು ಕಣ್ಣಾರೆ ನೋಡಿದೆ. ಒಟ್ನಲ್ಲಿ ಇವತ್ತು ರಾಯರು ಎಷ್ಟು ಚೆನ್ನಾಗಿ ನನ್ನ ಮಾತಿಗೆ ಸ್ಪಂದಿಸ್ತಾರೆ ಅನ್ನೋದನ್ನು ನೀವುಗಳೇ ಕ್ಲಿಪ್ಪಿಂಗ್ಸ್ ಹಾಕಿದಾಗ ನೋಡಿಕೊಂಡು ಕಮೆಂಟ್ ಮಾಡಿ. ರಾಯಪ್ಪ ಆಯಿತು, ಇವಾಗ ಭಗವದ್ಗೀತೆ ಓದೋಣ ಅಂದರೆ ಬುಕ್ಸ್ ಇಟ್ಬಿಟ್ಟಿದ್ದೀನಿ, ಸಾಯಂಕಾಲ ಓದ್ತೀನಿ ರಾಯಪ್ಪ ಭಗವದ್ಗೀತೆನ. ಇವಾಗ ನಿಧಿ ಮತ್ತು ಶ್ರೀ ಬರೋದಕ್ಕೂ ಮುಂಚೆ ಪಾತ್ರೆಗಳೆಲ್ಲ ಎತ್ಕೊಬಂದು ಇಟ್ಬಿಟ್ಟು ಊಟಕ್ಕೆ ರೆಡಿ ಮಾಡ್ತೀನಿ. ಈಗಿನ ಸೇವೆ ತೂಗಿರೆ ರಾಯರ ಹೇಳಿಬಿಟ್ಟು ಇಲ್ಲಿಂದ ಹೊರಡ್ತೀನಿ. ಆದರೂ ರಾಯಪ್ಪ ನಿನ್ನ ಲೀಲೆ ಎಷ್ಟಲ್ವಾ, ಆ ಹೂವನ್ನ ಬೆಳಗ್ಗೆ ಕೂಡ ಹಿಂಗೆ ಶೇಕ್ ಮಾಡಿ ಅಲ್ಲೇ ಇಟ್ಕೊಂಡಿದ್ದೀರ ರಾಯಪ್ಪ, ಕೆಳಗಡೆ ಅಂತೂ ಬಿಡೋಕ್ಕೋಗಲಿಲ್ಲ. ಏನೋ ನಿಮ್ಮ ಇಚ್ಛೆ ರಾಯಪ್ಪ, ಹೇಗಿರುತ್ತೆ ಹೀಗೆ ಅಂತಲೇ ಹೇಳೋಕ್ಕಾಗಲ್ಲ ಅನ್ನೋದಕ್ಕೆ ಇದೆಲ್ಲ ಉದಾಹರಣೆಗಳು ರಾಯಪ್ಪ. ಹೌದು ಅಲ್ವಾ ರಾಯಪ್ಪ?
Thank you Rayappa, thank you so much Rayappa. Shri ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರ. ರಾಯರು ಇರುವಿಕೆನ ಹೇಗೆಲ್ಲ ತೋರಿಸ್ಕೊಡ್ತಾರೆ ಭಕ್ತರಿಗೆ. ನನಗೆ ರಾಯರಂದರೆ ತುಂಬ ಇಷ್ಟ. ಅವ್ರು ತೋರಿಸ್ತಿರೋ ಪ್ರೀತಿಗೆ ನಾನು ಯಾವಾಗಲೂ ಕೃತಜ್ಞಳಾಗಿರ್ತೀನಿ. ಸಾಲ ಬಾಧೆಯಿಂದ ಹೊರಗಡೆ ಬರಬೇಕಂದ್ರೆ ಯಾರೇ ಆದರೂ ಸರಿ ರಾಯರನ್ನ ನಂಬಿ ಖಂಡಿತವಾಗಿಯೂ ಈ ಶ್ಲೋಕ ಹೇಳಿದ್ರೆ ಅವರು ದಾರಿ ತೋರಿಸೇ ತೋರಿಸ್ತಾರೆ. ಪ್ರತಿನಿತ್ಯ ಸ್ನಾನ ಮಾಡಿ ನಿಮ್ಮ ಮನೇಲಿ ಯಾವ ರೀತಿ ದೇವ್ರ ಪೂಜೆ ಮಾಡ್ತೀರಾ ಮಾಡಿ ಎಲ್ಲ ಆದಮೇಲೆ ರಾಯರ ಮುಂದೆ ಕೂತು ನಿಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳಿ. ಯಾವ್ಯಾವ ಸಾಲಗಳಿದೆ ಅಥವಾ ನಿಮ್ಗೆ ಯಾರಾದರೂ ದುಡ್ಡು ಕೊಡಬೇಕಾಗಿದ್ದು ಕೊಡ್ತಿಲ್ವಾ, ಅದಕ್ಕೂ ಈ ಶ್ಲೋಕದಿಂದ ಪರಿಹಾರ ಅನ್ನೋದನ್ನ ರಾಯರು ಕೊಡಿಸೇ ಕೊಡಿಸ್ತಾರೆ. ನಿಮ್ಮ ಕಷ್ಟಗಳೆಲ್ಲ ಹೇಳ್ಕೊಂಡ್ಮೇಲೆ ಪ್ರತಿನಿತ್ಯ ನಾನು 48 ಬಾರಿ ನನ್ನ ಸಮಸ್ಯೆಗಳು ಮುಗಿಯೋವರೆಗೂ ರಾಯರೇ ನಿಮ್ಮ ಮುಂದೆ ಕೂತು ಈ ಶ್ಲೋಕನ ಹೇಳ್ತೀನಿ, ನನಗೆ ದಾರಿ ತೋರಿಸಿ ಅಂತ ಕೇಳ್ಕೊಳ್ಳಿ. ಖಂಡಿತವಾಗ್ಲೂ ರಾಯರು ನೀವು ಪಡ್ತಿರೋ ಸಾಲ ಬಾಧೆಯಿಂದ ಮುಕ್ತರನ್ನಾಗಿ ಮಾಡೇ ಮಾಡ್ತಾರೆ, ಯಾವುದೇ ಅನುಮಾನ ಬೇಡ. ನಾವು ಭಗವಂತನ ಅಚಲವಾಗಿ ನಂಬಬೇಕಂತೆ. ಅಯ್ಯೋ ಈ ಶ್ಲೋಕ ಹೇಳೋದ್ರಿಂದ ಖಂಡಿತವಾಗ್ಲೂ ದಾರಿ ತೋರಿಸ್ತಾರ, ಆ ಥರ ಅನುಮಾನಗಳೇ ಇರಬಾರ್ದು ನಿಮ್ಮಲ್ಲಿ. ಪರಿಶುದ್ಧ ಮನಸ್ಸಿಂದ ನಾನು ಈ ಸೇವೆ ಮಾಡ್ತಿದ್ದೀನಿ, ಈ ಶ್ಲೋಕ ಹೇಳ್ತಿದ್ದೀನಿ, ರಾಯರು ನನಗೆ ದಾರಿ ತೋರಿಸ್ತಾರೆ, ತೋರಿಸೇ ತೋರಿಸ್ತಾರೆ ಅಂತ ನಂಬಿ ಅವ್ರ ಮುಂದೆ ಕೂತು 48 ಬಾರಿ ಪ್ರತಿನಿತ್ಯ ಹೇಳ್ತಾ ಬನ್ನಿ. ನಿಮ್ಮ ಸಾಲ ಸಮಸ್ಯೆಗಳಿಗೆ ರಾಯರು ಯಾವುದೋ ಒಂದು ರೂಪದಲ್ಲಿ ಪರಿಹಾರ ಅಂತೂ ಕೊಡಿಸೇ ಕೊಡಿಸ್ತಾರೆ. ಈ ಶ್ಲೋಕ ಇವಾಗ ಹೇಳ್ತೀನಿ. ಶ್ರಿತಜನ ದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ ಸರ್ವಸಾಮ್ರಾಜ್ಯಭೂಪಂ ಭಜಕಜನಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರುಣ ಪರಿಹಾರಂ ತಾತಮೇ ರಾಘವೇಂದ್ರ. ಈ ಶ್ಲೋಕನ 48 ಬಾರಿ ಹೇಳ್ತಾ ಬನ್ನಿ, ಖಂಡಿತವಾಗ್ಲೂ ರಾಯರು ನಿಮಗೆ ದಾರಿ ತೋರಿಸಿ ನೆಮ್ಮದಿಯ ಜೀವನನ ಕೊಡಿಸ್ತಾರೆ. ಹಾಗೆ ಇನ್ನೊಬ್ಬರು ಕೇಳಿದರು, ನೀವು ಯಾವ ಶ್ಲೋಕನ ಹೇಳ್ತೀರಾ ಅಂತ. ನಾವು ಯಾವುದೇ ಶ್ಲೋಕಗಳು ಹೇಳಿ ಭಗವಂತನ ಮುಂದೆ ಕೂರೋದಕ್ಕೂ ಮುಂಚೆ ನಾವು ಈ ರೀತಿ ತಯಾರಾಗಬೇಕು. ರಾಯರ ಮುಂದೆ ಬಂದು ಕೂತಾಗ ಅಥವಾ ನಿಮ್ಮ ಇಷ್ಟ ದೇವರ ಮುಂದೆ ಬಂದು ಕೂತಾಗ ನಿಮ್ಮಲ್ಲಿ ಯಾವುದೇ ನೆಗೆಟಿವ್ ಥಾಟ್ಸ್ ಇರಬಾರ್ದು.
ಯಾರಿಗೋ ಏನೋ ಆಗಲಿ ಅಂತ ಕೇಳ್ಕೊಳ್ಳೋದು, ಅಥವಾ ಇನ್ಯಾರೋ ನನಗೇನೋ ಕೊಡಬೇಕಿತ್ತು ಕೊಡಲೇ ಹೋದ್ರಲ್ಲ ಅಂತ ಯೋಚನೆ ಮಾಡೋದು ರಾಯರ ಮುಂದೆ, ಅಥವಾ ಅಡುಗೆ ಏನು ಮಾಡೋದು, ನಿಮ್ಮ ಯಾವುದೇ ಸಮಸ್ಯೆಗಳ ಬಗ್ಗೆ ಭಗವಂತನ ಮುಂದೆ ಕೂತಾಗ ಯೋಚನೆಗಳು ಬರದೇ ಇರೋ ಹಾಗೆ ನಿಮ್ಮ ಮನಸ್ಸನ್ನ ನೀವು ರೆಡಿ ಮಾಡ್ಕೋಬೇಕು. ನಿಮಗೆ ರಾಯರ ಮುಂದೆ ಕೂತಾಗ ಎಷ್ಟೇ ನೀವು ಇಲ್ಲ ಯಾವ ಯೋಚನೆನೂ ಬರಬಾರ್ದು, ನಾನು ರಾಯರ ಮುಂದೆ ಕೂತು ನನ್ನ ಸೇವೆ ಏನಿದೆ ಅದನ್ನು ಮಾಡಬೇಕು, ಅಥವಾ ನಾನು ಏನಾದರೂ ಶ್ಲೋಕ ಹೇಳಬೇಕು ಅಂತ ಪ್ರಯತ್ನ ಪಟ್ಟರು ಬರ್ತಿದ್ರೆ ರಾಯರ ಹತ್ರ ಕೇಳ್ಕೊಳ್ಳಿ, ನನಗೆ ಈ ಆಲೋಚನೆಗಳು ಬರಬಾರ್ದು, ನಾನು ನಿಮ್ಮ ಮುಂದೆ ಕೂತಷ್ಟು ಟೈಮು 2 ನಿಮಿಷ ಕೂರ್ತಿರೋ ಅರ್ಧ ಗಂಟೆ ಕೂರ್ತಿರೋ, ಕೂತಷ್ಟೊತ್ತು ನನ್ನಲ್ಲಿ ಭಕ್ತಿ ಅನ್ನೋದು ಬರಬೇಕು, ಯಾವುದೇ ಆಲೋಚನೆಗಳು ನನ್ನನ್ನು ಕಾಡಬಾರ್ದು ಅಂತ ಬೇಡ್ಕೊಳ್ಳಿ. ಖಂಡಿತವಾಗ್ಲೂ ರಾಯರು ಭಕ್ತಿ ಕೊಡ್ತಾರೆ. ಆಗ ನೀವು ಪರಿಶುದ್ಧ ಮನಸ್ಸಿಂದ ರಾಯರ ಮುಂದೆ ಕೂತು ಯಾವುದೇ ಶ್ಲೋಕಗಳು ಮಂತ್ರಗಳನ್ನ ಹೇಳಿದಾಗ ಅದಕ್ಕೆ ಫಲ ಅನ್ನೋದು ಸಿಗುತ್ತೆ. ನಮ್ಮ ಮನಸ್ಸು ತುಂಬ ಏನೋ ತುಂಬ್ಕೊಂಡು ಬಂದು ನಾವು ಶ್ಲೋಕ ಹೇಳ್ತೀವಿ, ಮಂತ್ರ ಹೇಳ್ತೀವಿ, ಅನುಗ್ರಹಿಸ್ತಾರೆ ಅಂದರೆ ಖಂಡಿತವಾಗ್ಲೂ ರಾಯರು ಅನುಗ್ರಹಿಸೋದು ಕಷ್ಟ. ನಾನು ಪ್ರತಿನಿತ್ಯ ರಾಯರ ಹತ್ರ ಬಂದಾಗ ಇದೇ ಶ್ಲೋಕ ಮೊದಲು ಹೇಳೋದು. ಗಣೇಶನ ಸ್ಮರಣೆ ಮಾಡ್ತೀನಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇದಾದಮೇಲೆ ನಾನು ಶುಕ್ಲಾಂಬರಧರಂ ವಿಷ್ಣು ಹೇಳ್ಕೊಳ್ತೀನಿ. ಅದಾದಮೇಲೆ ನಾನು ರಾಯರ ಹತ್ರ ನನ್ನ ತಂದೆ ತಾಯಿ ಬಂಧು ಬಳಗ ನನ್ನ ಸಕಲ ಸರ್ವಸ್ವವು ನೀವೇ ರಾಯರೇ ಅಂತ ಹೇಳೋದಕ್ಕೋಸ್ಕರ ಓಂ ತ್ವಮೇವ ಮಾತಾ ಚ ಪಿತಾ ಚ ತ್ವಮೇವ ಆ ಶ್ಲೋಕ ಹೇಳ್ಕೊಳ್ತೀನಿ. ಅದಾದಮೇಲೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿ ದ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ ಈ ಶ್ಲೋಕ ಹೇಳ್ಕೊಳ್ತೀನಿ. ಇದಾದಮೇಲೆ ನಾನು ರಾಯರಿಗೆ ಗುರುಸ್ತೋತ್ರನ ಪ್ರತಿನಿತ್ಯ ಹೇಳ್ತೀನಿ. ಗುರುಸ್ತೋತ್ರ ಯಾವುದಂದರೆ ನಾನು ಮೊನ್ನೆ ತಾನೇ ಹೇಳಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಇವತ್ತು ಕೂಡ ಗುರುಸ್ತೋತ್ರನ ಹೇಳಿದ್ದೀನಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿದ್ದೀನಿ. ಯಾರು ಬೇಕಾದರೂ ಇದನ್ನು ಹೇಳ್ಬೋದು, ಕಲೀರಿ, ಖಂಡಿತವಾಗ್ಲೂ ರಾಯರು ನಿಮಗೆ ಅನುಗ್ರಹಿಸ್ತಾರೆ. ನೀವು ಯಾವುದನ್ನೇ ಹೇಳೋದಕ್ಕೂ ಮುಂಚೆ
ನಮ್ಮ ಮನಸ್ಸು ಶುದ್ಧವಾಗಿರಬೇಕು.
ಭಗವಂತನ ಮುಂದೆ ಕೂತಾಗ ಆಗ ನಿಮ್ಮ ಶ್ಲೋಕಗಳಿಗೆ ಅಥವಾ ನಿಮ್ಮ ಸೇವೆಗಳಿಗೆ ಫಲನ ರಾಯರು ಬೇಗ ಕೊಡ್ತಾರೆ. ಏನೇ ಸೇವೆ ಸಲ್ಲಿಸಿದ್ರು ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಬೇಕು. ಅದನ್ನು ಹೇಳಿ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ತೀನಿ. ಇಷ್ಟೇ ನಮ್ಮ ನಾನು ಮಾಡೋದು. ಅತ ಶ್ರೀ ರಾಘವೇಂದ್ರ ಸ್ತೋತ್ರಂ.
ಶ್ರೀಪೂರ್ಣಬೋಧ ಗುರುತೀರ್ಥಪಯೋಬ್ಧಿಪಾರ ಕಾಮಾರಿ ಮಾಕ್ಷಮಿಷಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತ ತರಂಗ ಚತುಸ್ಸು ಹಂಸ ದೇವಾಲಿ ಸೇವಿತ ಪರಾಗ್ರಿ ಪ್ರಯೋಜಲಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ಸು ಸತ್ವ ನೀಚೋಚ್ಚ ಭಾವ ಮುಖನಗ್ರಣೈ ಸಮೇತ ದುರ್ವಾದಿಜಾಪತಿಗಿಲೈ ಗುರು ರಾಘವೇಂದ್ರ ವಾಗ್ದೇವತ ಸರಿದಂ ವಿಮಲೀಕರೋತು. ಶ್ರೀರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜದ್ವಯ ಭಕ್ತಿಮಧ್ಯಃ ಅಗಾದ್ರಿ ಸಂವೇದನ ದೃಷ್ಟಿ ವಜ್ರಃ ಕ್ಷಾಮ ಸುರೇಂದ್ರೋ ವತು ಮಾಂ ಸದಾಯಂ. ಶ್ರೀರಾಘವೇಂದ್ರೋ ಹರಿಪಾದ ಕಂಜ ನಿಷೇವಣಾಬ್ಧ ಸಮಸ್ತ ಸಂಪತ್ ದೇವಸ್ವಭಾವೋ ದಿವಿಜದ್ರುಮೋಯಮಿಷ್ಟಪ್ರದೋ ಮೇ ಸತತಂ ಸ ಭೂಯಾತ್. ಭವ್ಯಸ್ವರೂಪೋ ಭವದುಃಖತೂಲ ಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶೋ ದುರತ್ಯಯೋ ಪಲ್ಲವ ಸಿಂಧು ಸೇತುಃ ನಿರಸ್ತದೋಷ ನಿರವದ್ಯವೇಷ ಪ್ರತ್ಯರ್ಥಿ ಮೂಕತ್ವ ನಿಧಾನ ಭಾಷಃ ವಿದ್ವತ್ಪರಿಚೇಯ ಮಹಾವಿಶೇಷೋ ವಾಗ್ವೈಖರಿ ನಿರ್ಜಿತ ಭವ್ಯಶೇಷಃ ಸಂತಾನ ಸಂಪತ್ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ತತ್ವಾ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋ ಸನೋದ್ವದ್ಗುರು ರಾಘವೇಂದ್ರಃ. ಯತ್ಪಾದೋದಕ ಸಂಚಯ ಸುರನದಿ ಮುಖ್ಯಾಪಗಾಸಾಂದಿತ ಸಂಖ್ಯಾನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಾಹ ದುಸ್ತಾಪತ್ರಯ ಶಾಸನೋ ಭುವಿ ಮಹಾವಂದ್ಯ ಸುಪುತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಹಮಾ ಪಾಪಾಪಹಸ್ತಂ ಶ್ರಯೇ. ಯತ್ಪಾದ ಕಂಜರಜಸಾ ಪರಿಭೂಷಿತಾಂಗ ಯತ್ಪಾದ ಪದ್ಮಮಧುಪಾಯಿತ ಮಾನಸಾಯೇ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚಃ ಸ್ತಬ್ಧಶನಂ ದುರಿತಕಾನನದಾವಭೂತಂ ಸರ್ವತಂತ್ರ ಸ್ವತಂತ್ರೋಸೋ ಶ್ರೀಮಧ್ವಮದಮರ್ದನಃ ವಿಜಯೇಂದ್ರ ಕರಾಬ್ಜೋತ್ರ ಸುಧೀಂದ್ರವರಪುತ್ರಕಃ ಶ್ರೀರಾಘವೇಂದ್ರೋ ಯತಿರಾಟ್ ಗುರುರ್ಮೆ ಸ್ಯಾದ್ಯ ಭಯಾಪಹ. ಜ್ಞಾನಭಕ್ತಿ ಸುಪುತ್ರಾಯು ಯಶಸ್ವಿ ಪುಣ್ಯವರ್ಧನಃ ಪ್ರತಿವಾದಿ ಜಯಸ್ವಾಂತಭೇದ ಚಿನ್ನಾಧರೋ ಗುರುಃ ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ಅಪರೋಕ್ಷೀಕೃತಶೇಷ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುಖಾಂಕಿತಃ ಶಾಪ ಅನುಗ್ರಹ ಶಕ್ತೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುಖಾಂಕಿತಃ ಶಾಪ ಅನುಗ್ರಹ ಶಕ್ತೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯಾಪಸ್ಮೃತಿ ಕ್ಷಯ ತಂತ್ರ ಕಂಪವಚ ಕೌಟ್ಯ ಮುಖಾಯೇ ಚೇಂದ್ರಿಯೋದ್ಭವಃ ದೋಷಾಸ್ತೆ ನಾಶಮಾಯಾಂತಿ ರಾಘವೇಂದ್ರ ಪ್ರಸಾದತಃ. ಶ್ರೀರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರ ಮಂತ್ರತಃ ಜಪಿತ ದ್ವಾಮಿತ ನಿತ್ಯಂ ಇಷ್ಟಾರ್ಥಸುರ್ನ ಸಂಶಯಃ ಅಂತುನಕ್ಕಾಯಜಾ ದೋಷೋ ನಾತ್ಮಾತ್ಮೀಯ ಸಮುದ್ಭವಾನ್ ಸರ್ವಾನಪಿ ಪುಪುಸ್ತಾಚುದತಾತ್ ಗುರುರಾತ್ಮವಿತು ಇತಿ ಕಾಲತ್ರಯೇ ನಿತ್ಯಂ ಪ್ರಾರ್ಥನಾಯಶ್ ಕರೋತಿ ಶಃ. ಇಹ ಮುದ್ರಾಪ್ತ ಸರ್ವೇಷ್ಟೋ ಮೋದತೆ ನಾತ್ರ ಸಂಶಯಃ. ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶ್ರಯಃ. ಶ್ರೀಮಧ್ವಮದ ದುಗ್ಧಾಬ್ಧಿ ಚಂದ್ರೋವತು ಸದಾ ನಗಃ ಸರ್ವಯಾತ್ರಾ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧ್ಯಸ್ಯ ವೃಂದಾವನಗತಂ ಜಲಂ. ಶಿರಸಾ ಧಾರಯಾ ಮಧ್ಯ ಸರ್ವತೀರ್ಥಫಲಾಪ್ತಯೇ ಸರ್ವಾಭೀಷ್ಟಾರ್ಥ ಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ.
ಸಂಸಾರೇ ಕ್ಷಯಸಾಗರೇ ಪ್ರಕೃತಿತೋ ಗಾದೆ ಸದಾ ದುಸ್ತರೆ ಸರ್ವವಂದ್ಯ ಜಲಗ್ರಹನುಪಮೈ ಕಾಮಾದಿಭಂಗಾಕುಲೇ ನಾನಾ ವಿಭ್ರಮೆ ದುರ್ಭ್ರಮೆ ಮಿತಭಯಸ್ತೋಮಾದಿಕೇನ್ವತ್ಕಟೆ ದುಃಖೋತ್ಕೃಷ್ಟಮಿಷೆ ಸಮುದ್ಧರ ಗುರು ಮಾಮಗ್ನರೂಪಂ ಸದಾ. ರಾಘವೇಂದ್ರ ಗುರುಸ್ತೋತ್ರಂ ಯ ಪಠೆ ಭಕ್ತಿಪೂರ್ವಕಂ ತಸ್ಯ ಕುಷ್ಠಾದಿರೋಗಾಣಾಂ ನಿವೃತ್ತಿಸ್ವರಾಯ ಭವೇತ್. ಅಂಧೋಪಿ ದಿವ್ಯದೃಷ್ಟಿ ಸಾಡೇಡ ಮೂಕೋಪಿ ವಾಕ್ಪೃತಿಃ ಪೂರ್ಣಾಯು ಪೂರ್ಣ ಸಂಪತ್ತಿ ಸ್ತೋತ್ರಸ್ಯಾಸ್ಯ ಜಪಾದ್ ಭವೇತ್. ಯಪ್ಪಿಮೇಂಜಲಮೇತೇನ ಸ್ತೋತ್ರೇಣೈವಾಭಿಮಂತ್ರಿತಂ ತಸ್ಯ ಕುಕ್ಷಿಗತ ದೋಷ ಸರ್ವೇ ನಶ್ಯಂತಿ ತಕ್ಷಣಾತ್. ಯತ್ಬೃಂದಾವನಮಾಸಾದ್ಯ ಪಂಗುಕಂಜೋಪಿ ವಾ ಜನಃ ಸ್ತೋತ್ರೇಣಾನೇನ ಯತ್ಕುರ್ಯಾನ್ ಪ್ರದಕ್ಷಿಣ ನಮಸ್ಕೃತಿ ಸ ಜಂಗಾಲೋ ಭವೇದೇವ ಗುರುರಾಜಪ್ರಸಾದತಃ. ಸೋಮಸೂರ್ಯೋಪರಾಗೆ ಚ ಪುಷ್ಯರ್ಕಾದಿಸಮಾಗಮೆ ಯೋನುತ್ತಮಮಿದಂ ಸ್ತೋತ್ರಮಷ್ಟೋತ್ತರಶತಂ ಜಪೇತ್ ಭೂತಪ್ರೇತಪಿಶಾಚಾದಿಪೀಡಾ ನ ತಸ್ಯ ನ ಜಾಯತೆ. ಏತಸ್ತೋತ್ರಂ ಸಮುಚ್ಚಾರ್ಯ ಗುರುರ್ಬೃಂದಾವನಾಂತಿಕೆ ದೀಪಸಂಯೋಜನಜ್ಞಾನಂ ಪುತ್ರಲಾಭೋ ಭವೇದ್ಧ್ರುವಂ. ಪರವಾದಿಜಯೋ ದಿವ್ಯಜ್ಞಾನಭಕ್ತ್ಯಾದಿವರ್ಧನಂ ಸರ್ವಾಭೀಷ್ಟಾರ್ಥ ಪ್ರವೃತ್ತಿ ಸಾನ್ನಾತ್ರ ಕಾರ್ಯ ವಿಚಾರಣಃ. ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿಪೀಡನಂ ನ ಜಾಯತೆ ಸ್ತೋತ್ರಸ್ಯ ಪ್ರಭಾವನ್ನಾತ್ರ ಸಂಶಯಃ. ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣಂ ದ್ವಂದ್ವಂ ಸ್ಮರಂ ಯ ಪಠೇತ್ ಸ್ತೋತ್ರಂ ದಿವ್ಯಮಿದಂ ಸದಾ ನ ಹಿ ಭವೇತ್ ತಸ್ಯ ಸುಖಂ ಕಿಂಚನ. ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್ ಕೀರ್ತಿರ್ದಿಗ್ವಿದಿತ ವಿಭೂತಿರತುಲ ಸಾಕ್ಷಿ ಹಯಾಸ್ಯೋತ್ರ ಹಿ. ಇತಿ ಶ್ರೀರಾಘವೇಂದ್ರಾರ್ಯ ಗುರುರಾಜಪ್ರಸಾದತಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಶ್ರೀಮದ್ಭಿಶ್ಯರ್ಪಣಾಭಿಧಹಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಇತಿ ಶ್ರೀಮದಪ್ಪಣಾಚಾರ್ಯ ವಿರಚಿತ ರಾಘವೇಂದ್ರ ಸ್ತೋತ್ರಂ. ರಾಯರು ಎಲ್ರಿಗೂ ಒಳ್ಳೇದು ಮಾಡ್ತಾರೆ, ಅವ್ರನ್ನ ಅಚಲವಾಗಿ ನಂಬಬೇಕಷ್ಟೆ. ಯಾವುದೇ ಅನುಮಾನಗಳು ಬೇಡ. ನಾವು ಈ ಶ್ಲೋಕಗಳು ಹೇಳೋದ್ರಿಂದ ನಮ್ಗೆ ಒಳ್ಳೇದಾಗುತ್ತಾ ಇಲ್ವಾ, ಆಗ್ತಾನೆ ಇಲ್ವಾ, ಅದೆಲ್ಲ ಬೇಡ. ಅವ್ರ ಮೇಲೆ ಭಾರ ಹಾಕಿ ಹೇಳ್ತಾ ಬನ್ನಿ. ಖಂಡಿತವಾಗ್ಲೂ ರಾಯರು ನನ್ನಂತ ಅಲ್ಲ, ಪ್ರತಿಯೊಬ್ಬರೂ ನೆಮ್ಮದಿ ಜೀವನ ಕೊಟ್ಟು ಉತ್ತಮವಾದ ಹಾದಿಲಿ ನಡೆಸ್ತಾರೆ. ಇದು ಸತ್ಯ. ಶ್ರೀಕೃಷ್ಣ ಅರ್ಪಣ ಮಸ್ತು.